ಸಹಜವಾಗಿ ಒಂದ್ ಊರೊಳಗೆ ಒಬ್ಬ ಪುಣ್ಯಾತ್ಮ, ಒಬ್ಬ ಮಹಾತ್ಮ ಅಥವಾ ಒಬ್ಬ ಸಂತ, ಒಬ್ಬ ಮ- ಒಬ್ಬ ಶರಣ, ಒಬ್ಬ ಯೋಗ್ಯವಾಗಿರುವಂತಹ ವ್ಯಕ್ತಿ, ಒಬ್ಬ ಒಳ್ಳೆವ ಇರ್ತಾನು ಅಂತ ಹೇಳಿದ್ರ ಬಹಳ ಬಹಳ ಜನ ಏನ್ ಮಾಡ್ಬಿಡ್ತಾರು ಅಂತ ಹೇಳಿದ್ರ ಆ ವ್ಯಕ್ತಿಯನ್ನ ಕಳ್ಕೊಂಡಾಗ ಅವನ್ನ ಸ್ತುತಿ ಮಾಡುವಂಥದ್ದು ಹೆಚ್ಚ್ರಿ. ಆ ಮನುಷ್ಯ ಕೀರ್ತನ ಆರಂಭ ಕಾಲದಲ್ಲಿ ಈ ಹೂಲಿಗೊಪ್ಪ ಮಾಗಾಣಿ ಅನ್ನುವಂಥ ಪುಣ್ಯ ಸ್ಥಳ, ಪುಣ್ಯ ತೀರ್ಥ, ಪುಣ್ಯಕ್ಷೇತ್ರ ನಮ್ಗೆ ಹೆಂಗ ಅನಿಸ್ತದ ಮಹಾರಾಜ್, ಈ ಕ್ಷೇತ್ರ, ಈ ಊರು ಅಥವಾ ಈ ವಾತಾವರಣ ನೋಡಿದ್ರೆ ಇದಕ್ಕೆ ಎಷ್ಟು ಹೆಸರು ಕೊಟ್ಟರು ಕಡಿಮೆನಂತ ಅನಿಸ್ತದ ನಮ್ಗೆ. ಈ ಮಹಾನ್ ಮಹಾನ್ ಪುಣ್ಯ ಕ್ಷೇತ್ರಗಳು ಈ ತೀರ್ಥದ ಮಗ್ಗಲದೊಳಗನ ನಿರ್ಮಾಣ ಆಗ್ಯಾವ್ರಿ. ತೀರ್ಥದ ಮಗ್ಗಲದೊಳಗ ಅಂತ ಹೇಳಿದ್ರ ನೀವು ಕಾಶಿಗೆ ಹೋದ್ರ ಅಲ್ಲಿ ಗಂಗಾ ಅದಾಳು, ಪಂಡ್ರಪುರಕ್ಕೆ ಹೋದ್ರ ಚಂದ್ರಭಾಗ ಅದಾಳು, ಭೀಮಾ ನದಿ ಅದು. ನೀವು ಜರ್ಕರ್ತ ಆಳಂದಿ ಆಳಂದಿಗೆ ಹೋದ್ರ ಯಾವ ನದಿ ಅದ ರೀ? ಗೋದಾವರಿ ತೀರ್ಥ ಅದ, ಇಂದ್ರಾಯಣಿ ತೀರ್ಥ ಅಂತ ಅಂತಾರೆ ಅಲ್ರಿ. ಈಗ ಇಲ್ಲಿ ನಿಮ್ಮೂರ ಒಳಗುನು ಕಣ್ ಮುಂದದಲ್ರಿ ಅದು ಮಲಪ್ರಭೆ. ಎಷ್ಟು ಆನಂದ ಅನಿಸ್ತದ ಅಂತ ಹೇಳಿದ್ರ ಆ ಹಸಿವಾದವ್ರಿಗೆ ಒಂದ್ ಮೂರ್ ದಿವ್ಸ ಉಪವಾಸ ಇದ್ದವ್ರಿಗೆ ಜರ್ಕರ್ತ ಊಟ ಸಿಕ್ತು ಅಂತ ಹೇಳಿದ್ರೆ ಎಷ್ಟು ಆನಂದ ಆಗ್ತದಲ್ಲ. ಅಷ್ಟೊಂದು ಆನಂದ ಇವತ್ತು ನಮ್ ಕಣ್ಣಿಗೆ ನೋಡಕ್ ಸಿಗಾಕತ್ತದ. ಮುಂಜಾನೆ ತಕ್ಷಣ ನೀವು ಯಾರ್ ಮುಖ ನೋಡಿ ಎದ್ರಿ ಅಂತ ಹೇಳಿ ಯಾರ್ ಮುಂದರ ಹೇಳ್ಕೊಳ್ಳುವಂತ ರೂಢಿ ಅದ ನೋಡ್ರಿ. ಈಗ ಯಾರ್ ಮುಖ ನೋಡಿ ಎದ್ದೇವ್ ಏನಂತ ಹೇಳಿ ನೀವು ಹಂಗ ಅನ್ಕೊಂತ ಹೋಗ್ತೀರಲ್ಲ, ಜರ್ಕರ್ತ ಈ ಊರು ಊರ್ ಜನರಿಗೆ ಕೇಳಿದ್ರ ಸಾಕ್ಷಾತ್ ಪರಮ ಪವಿತ್ರವಾಗಿರುವಂತಹ ಆ ಮಲಪ್ರಭೆಯನ್ನ ನೋಡಿ ಹೇಳುವಂತಹ ಪುಣ್ಯಾತ್ಮರು ನೀವು ಅಲ್ರಿ. ಎಂತ ಭಾಗ್ಯ ಪಡ್ಕೊಂಡ್ ಬಂದಿರಿ ನೀವು. ಈಗ ಏನಾಗ್ಬಿಡ್ತದ ಅಂತ ಹೇಳಿದ್ರೆ ಒಂದೊಂದು ವಿಚಾರದೊಳಗ ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳಿ ಹೇಳುವಂತ ರೂಢಿ ಅದಲ್ರಿ. ಹಿತ್ತಲ ಗಿಡ ಮದ್ದಲ್ಲ ಅನ್ನುವಂಥ ಹೇಳುವಂತ ನಾನ್ ನೋಡಿ ನಿಮಗೂ ಗೊತ್ತದ, ನಮಗೂ ಗೊತ್ತದ. ಪರಮ ಪವಿತ್ರವಾಗಿರುವಂತಹ ತೀರ್ಥ ನಮ್ದ್ರೊಳಗ ಇರ್ತದ ಅಥವಾ ನಮ್ ಮುಂದೆ ಇರ್ತದ, ನಮ್ಮಲ್ಲೇನೆ ಇರ್ತದ, ನಮ್ಮಲ್ಲೇ ಇರ್ತದ. ಆದ್ರ ಅದ್ರ ಮಹಿಮೆ, ಅದ್ರ ವರ್ಮ ನಮಗ್ ಗೊತ್ತಾಗೋದಿಲ್ಲ. ನೋಡ್ರಿ, ಸಹಜವಾಗಿ ಒಂದ್ ಊರೊಳಗೆ ಒಬ್ಬ ಪುಣ್ಯಾತ್ಮ, ಒಬ್ಬ ಮಹಾತ್ಮ ಅಥವಾ ಒಬ್ಬ ಸಂತ, ಒಬ್ಬ ಮ- ಒಬ್ಬ ಶರಣ, ಒಬ್ಬ ಯೋಗ್ಯವಾಗಿರುವಂತಹ ವ್ಯಕ್ತಿ, ಒಬ್ಬ ಒಳ್ಳೆವ ಇರ್ತಾನು ಅಂತ ಹೇಳಿದ್ರ ಬಹಳ ಬಹಳ ಜನ ಏನ್ ಮಾಡ್ಬಿಡ್ತಾರು ಅಂತ ಹೇಳಿದ್ರ ಆ ವ್ಯಕ್ತಿಯನ್ನ ಕಳ್ಕೊಂಡಾಗ ಅವನ್ನ ಸ್ತುತಿ ಮಾಡುವಂಥದ್ದು ಹೆಚ್ಚ್ರಿ. ಆ ಮನುಷ್ಯನನ್ನ ಕಳ್ಕೊಂಡಾಗ ಗೊತ್ತಾಗ್ಬಿಡ್ತದ ನಮ್ಮ ಇಂತಹ ಮಹಾತ್ಮ ನಮ್ಮ ಊರೊಳಗೆ ಇದ್ನೇನು ಅಂತ ಹೇಳಿ. ಇಂತಹ ಪುಣ್ಯಾತ್ಮ, ಇಂತಹ ಮಹಾತ್ಮ ನಮ್ಮ ಊರೊಳಗೆ ಇದ್ನೇನು ಅನ್ನುವಂತ ಭಾವ ಒಂದಿಷ್ಟು ಜನರಿಗೆ ಏನಾಗ್ಬಿಡ್ತದ ಅಂದ್ರೆ ಆ ಮಹಾತ್ಮ ಕಣ್ಮರೆ ಆದಾಗ ಬರ್ತದಂತ. ಆ ಪುಣ್ಯಾತ್ಮ ಕಣ್ಮರೆ ಕಣ್ಣಿಗೆ ಕಾಣಿಸದೇ ಇರುವಂತಹ ರೀತಿ ಒಳಗ ಇದ್ದಾಗ ಮಾತ್ರ ಆ ಭಾವನೆ ಬರ್ತದ ಅಂತ ಹೇಳಿ ಅಂದ್ರ ಈಗ ನೋಡ್ರಿ, ನಮಗ ಅನುಭವ ಆಗಿರುವಂತ ವಿಷಯ ಹೇಳ್ತೇವೆ ನಾವು ಹೇಳುವಂತ.